ನಮಸ್ಕಾರ ಸರ್, ನೀವು ಒಂದು ಅಭಿಮಾನಕ್ಕೆ ಅಷ್ಟ ಒಂದೇ ಹೊರತು ನಾವೇನೋ ಹೆಚ್ಚಿಗೆ ಗೌರವ ಸಲ್ಲಿಸ್ತಾ ಇಲ್ಲ.
ನಮಸ್ತೆ ನಮಸ್ತೆ.
ಇದೊಂದು ಕ್ಯಾಲೆಂಡ್ರು ನಿಮ್ಮ ಒಂದು ಇದರಲ್ಲಿ ಬಿಡುಗಡೆ ಮಾಡಿ ಅಮೃತ ಹಸ್ತದಿಂದ ಅಭಿಮಾನಿಗಳಿಗೆ ಒಂದು ಪ್ರೇರಣೆ ಆಗಲಿ, ಸ್ಫೂರ್ತಿ ಆಗಲಿ ಅಂತೇಳಿ.
ಖಂಡಿತ ಖಂಡಿತ. ಇದು ನಮ್ಮದು ಆವಲಹಳ್ಳಿ ಅಂತ, ರಾಮಕೃಷ್ಣಪ್ಪ ಅವ್ರ ಮನೆಯವರು. ಮೂಲತಃ ನಮ್ಮದು ಕೂಡು ಕುಟುಂಬ. ನಮ್ಮ ಮನೇಲಿ ಎಲ್ಲರೂ ಅಣ್ಣವ್ರ ಅಭಿಮಾನಿಗಳೇ. ನಾನು ನನ್ನ ಮೂರನೇ ತಲೆಮಾರು. ನಮ್ಮ ಮಕ್ಕಳು ಸಹ 4 ತಲೆಮಾರಿಂದನೂ ಅಣ್ಣವ್ರ ಊಟಿಲಿ ಕವಿರತ್ನ ಕಾಳಿದಾಸ ಶೂಟಿಂಗ್ ಮಾಡೋ ಸಮಯದಲ್ಲಿ ತೆಗ್ದಿರೋದಷ್ಟೇ. ಇರ್ತೀವಿ. ಅಣ್ಣವ್ರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಆದರೆ ಏನಂದರೆ ಅಣ್ಣವ್ರ ಹೆಸರನ್ನ ಸದಾ ಯಾವಾಗ್ಲೂ ಚಲನೆಯಲ್ಲಿ ಇಡೋವಂಥ ಅಭಿಮಾನಿಗಳು ಸ್ವಲ್ಪ ನಮಗೆ ಅಪರೂಪ. ಅಂಥವ್ರನ್ನ ನಾನು ತುಂಬ ಅಪರೂಪ ಅಂತ ಭಾವಿಸ್ತೀನಿ. ಅಣ್ಣವ್ರ ಅಭಿಮಾನಿಗಳಾಗಿ ನಾವೆಲ್ಲ ಮನೇಲಿ ಇರ್ತೀವಿ. ಆದರೆ ಇವರು ಯಾವಾಗ್ಲೂ ಪ್ರತಿನಿತ್ಯ ಅಣ್ಣವ್ರ ಹೆಸರನ್ನ ಎಲ್ಲ ಕಡೆ ಪಸರಿಸ್ತಾರೆ. ಸೊ ಇವ್ರನ್ನೆಲ್ಲ ಕಂಡು ನನಗೆ ಭಾರಿ ಅಭಿಮಾನ. ಇವರೆಲ್ಲ ನಮ್ಮ ಅಣ್ಣನ ಥರ. ಇವತ್ತು ಶತಮಾನದ ಅಣ್ಣ ಡಾಕ್ಟರ್ rajkumar ಅವರ ಹೆಸರಲ್ಲಿ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿಸ್ತಾ ಇದ್ದಾರೆ. ಈ ಭಾಗ್ಯ ನಮಗೂ ಬಂದಿದೆ. ಇದು ಅಣ್ಣವರು ನಮ್ಮ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಮತ್ತು ಅಭಿಮಾನದ ಅಂತ ನಾವು ತಿಳ್ಕೊಂಡು ಇದನ್ನು ಕಣ್ಗೊತ್ಕೊಂಡು ಇದನ್ನು ಅಣ್ಣವ್ರ ಹೆಸರಲ್ಲೇನೆ ನೋಡಿ ಎಂಥ ಒಳ್ಳೆ ಫೋಟೋ, ನಾಡಿನ ಭಾಗ್ಯ ಡಾಕ್ಟರ್ rajkumar. ಈ ಫೋಟೋ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಈ ಕ್ಯಾಲೆಂಡರ್ ವಿಶೇಷತೆ ಏನಪ್ಪ ಹೇಳಿದ್ರೆ, ಅಣ್ಣವ್ರಂದ್ರೆ kannada, kannada ಅಂದ್ರೆ ಅಣ್ಣವರು. ಸೊ ಕನ್ನಡನ ನಮ್ಮ ಕಣ್ಣುಗಳಿಗೆ ಮತ್ತೆ ನಮ್ಮ ಜ್ಞಾನಕ್ಕೆ ಎರಡಕ್ಕೂ ಗಮನಕ್ಕೆ ಬರಲಿ ಅಂತೇಳಿ ಇವರು ಉಪಯೋಗ ಮಾಡಿರುವಂಥ ಬಣ್ಣಗಳು ಅರಿಶಿಣ ಮತ್ತು ಕುಂಕುಮ ಕನ್ನಡದ ಬಾವುಟ ಆಗಿದೆ. ಅದೇ ರೀತಿ ಇಲ್ಲಿ ಶತಮಾನದ ಅಣ್ಣ 1929ನೇ ಇಸ್ವಿಲಿ ಹುಟ್ಟಿರೋದ್ರಿಂದ ಇನ್ನು 3 ವರ್ಷಕ್ಕೆ ಅಣ್ಣವ್ರಿಗೆ 100 ವರ್ಷ ಆಗುತ್ತೆ. ಸೊ ಅದನ್ನು ನೆನಪಿಸ್ಕೊಳ್ಳೋದಕ್ಕೋಸ್ಕರ ಶತಮಾನದ ಅಣ್ಣ ಅಂತ ಹೆಸರಿಟ್ಟಿದ್ದಾರೆ. ಹಾಗೆ ವರನಟ, ಎಲ್ಲ ರೀತಿಯಿಂದನೂ ವರ, kannada ಕಲಾ ಸರಸ್ವತಿಯ ವರಪುತ್ರ ವರನಟ ಡಾಕ್ಟರ್ rajkumar. ಸೊ ಈಗ ನೀವು ನೋಡ್ಬೋದು, ಪ್ರತಿಯೊಂದು ಪೇಜಲ್ಲೂ ಸಹ kannada ಎದ್ದು ಕಾಣಿಸ್ತಾ ಇದೆ. ಅರಿಶಿಣ ಮತ್ತು ಕುಂಕುಮ ಶುಭ ಸಂಕೇತ. ಹಾಗೇನೆ ಪ್ರತಿಯೊಂದರಲ್ಲೂ ಅಣ್ಣವ್ರದ್ದು ಒಳ್ಳೊಳ್ಳೆ ಚಿತ್ರಗಳನ್ನ, ಭಾವಚಿತ್ರಗಳನ್ನ ಹಾಕಿದ್ದಾರೆ. ಸೊ ಇದ್ರ ಜೊತೆಯಲ್ಲಿ ಒಂದು ಗಾದೆ ಸಹ ಬರೆದಿದ್ದಾರೆ.
ಇವರ ಎಲ್ಲ ಸಿನಿಮಾಗಳು ಬದುಕಿನ ಕನ್ನಡಿ, ಗೋಕಾಕ್ ಚಳುವಳಿಗೆ ಇವರೇ ಬರೆದದ್ದು ಮುನ್ನುಡಿ ಅಂತ ಚರಿತ್ರೆ ಏನು ಹೇಳಿದೆ ಅದನ್ನು ಇವರು ನಿರೂಪಿಸಿದ್ದಾರೆ, ಇದರಲ್ಲಿ ಹಾಕಿದ್ದಾರೆ. ಸೊ ಈಗ ತಾವು ನೋಡ್ಬೋದು. ಸೊ kannada ಮತ್ತು ಇಂಗ್ಲೀಷ್, ಆಂಗ್ಲ ಎರಡರಲ್ಲೂ ಸಂಖ್ಯೆಗಳನ್ನು ಸಹ ಕೊಟ್ಟಿದ್ದಾರೆ. ಅದೇ ರೀತಿ ಮಂಗಳವಾರ ಈ ಥರನೂ ಸಹ ಕನ್ನಡದಲ್ಲಿ ಬರೆದಿದ್ದಾರೆ. ಇದ್ರ ಜೊತೆಯಲ್ಲಿ ಕ್ಯಾಲೆಂಡರ್ನ ಮತ್ತೊಂದು ವಿಶೇಷತೆ ಏನಂದರೆ, ಅಣ್ಣವರು ಮತ್ತು ಅಣ್ಣವ್ರ ಮನೆಗೆ ಸಂಬಂಧಪಟ್ಟಿರೋ
ಮುಹೂರ್ತ ನಮ್ಮ
ಅವರ ಮಕ್ಕಳು ಅಥವಾ ಅವ್ರ ಕುಟುಂಬಸ್ಥರ ಹುಟ್ಟುಹಬ್ಬ ಮತ್ತು ಮುಖ್ಯ ದಿನಗಳನ್ನ ಸಹ ಈ ಕ್ಯಾಲೆಂಡರ್ಲಿ ಮೆನ್ಷನ್ ಮಾಡಿರೋದು.
ಮಕ್ಕಳು
ನೋಡಿ, ಮಹಾಶಿವರಾತ್ರಿ ಈಶ್ವರನ ಪಾತ್ರಧಾರಿಯಾಗಿರೋ ಅಣ್ಣವ್ರನ್ನ ನೋಡಿ ಎಲ್ಲ kannada ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು ನಿಷ್ಠೆಯಿಂದ ಭಕ್ತಿಯಿಂದ ಆಚರಿಸಲಿ ಅಂತ. ಅದೇ ರೀತಿ ವರದಪ್ಪಣ್ಣವ್ರದ್ದು, ಅಣ್ಣವರ ತಮ್ಮ ಅವ್ರದ್ದು ಹುಟ್ಟುಹಬ್ಬನ ಸಹ ಮೆನ್ಷನ್ ಮಾಡಿದ್ದಾರೆ. ಇದು ಶಿವ ಮತ್ತು ಪಾರ್ವತಿ ಸ್ವರೂಪ. ಅಣ್ಣವ್ರ ಅಭಿಮಾನಿಗಳಿಗೆಲ್ಲ ಅಣ್ಣವ್ರು ಮತ್ತು ಪಾರ್ವತಮ್ಮ ಅವರು, ಅವ್ರ ಮಗ ಬಾಲ ಗಣಪತಿ ರೂಪದಲ್ಲಿ appu ಅವರಿದ್ದಾರೆ, ಅವ್ರು ಹುಟ್ಟಿದ್ದ ದಿವಸ. ಅದೇ ರೀತಿ ಅಣ್ಣವರ ದೊಡ್ಡ ಮೊಮ್ಮಗ ಷಣ್ಮುಖ ಸರು ಮತ್ತು ಅವರ ಅಳಿಯ ದೊಡ್ಡ ಅಳಿಯ ಗೋವಿಂದರಾಜ್ ಸರ್ ಬಗ್ಗೆನೂ ಹುಟ್ಟಿದ ಹಬ್ಬದ ಬಗ್ಗೆ ಮಾಹಿತಿ ಇದೆ. ಇದು ನೋಡಿ ಸ್ನೇಹಿತರೆ, ಇದು ಬಂದು ಏಪ್ರಿಲ್ಲು. ನಮಗೆ ಎಲ್ಲ ಕನ್ನಡಿಗರಿಗೆ ನವೆಂಬರು kannada ರಾಜ್ಯೋತ್ಸವ, ಏಪ್ರಿಲ್ ಬಂದರೆ kannada ರಾಜ ಉತ್ಸವ.
ಅಣ್ಣವ್ರ ರಾಜ್ಯೋತ್ಸವ, ಎಸ್.
ನಮಗೆಲ್ಲ ಎರಡು ಅಣ್ಣವ್ರ ಅಭಿಮಾನಿಗಳಿಗೆ 2 ತಿಂಗಳು ಸಂಪೂರ್ಣ ಕನ್ನಡಮಯ. ನೋಡಿ ಎಂಥ ಒಳ್ಳೆ ಫೋಟೋ ಹಾಕಿದ್ದಾರೆ. ಇದನ್ನು ನೋಡಿದ್ರೆ ಕನ್ನಡನೇ ನೋಡೋ ಥರ ಅನುಭವ ಆಗ್ತಾಯಿದೆ. ಇದು ಸಹ ಒಂದು ಅತ್ಯುತ್ತಮ ಚಿತ್ರ. ಶ್ರೀನಿವಾಸ ಕಲ್ಯಾಣದಲ್ಲಿ ಅಣ್ಣವ್ರದ್ದು ಒಂದು ವಿಭಿನ್ನ ಬಗೆಯ ಮುಖಭಾವ ಇರುವಂಥ ಒಂದು ಚಿತ್ರ, ತುಂಬ ಚೆನ್ನಾಗಿದೆ. ಅವರ ಅಳಿಯ ರಾಮ್ಕುಮಾರ್ ಅವರಿದ್ದಾರೆ, ವಿನಯ್ rajkumar ಅವರಿದ್ದಾರೆ, ಶಿವಣ್ಣ ಅವರಿದ್ದಾರೆ. ಅವರು ಮದುವೆ ಆಗಿದ್ದು ವಿವಾಹ ಉತ್ಸವ. ಅಣ್ಣ ತಮ್ಮ ಇದ್ದರೆ rajkumar ಮತ್ತು ವರದಪ್ಪ ಅಣ್ಣ ಥರ ಇರಬೇಕಂತ ರಾಮ ಲಕ್ಷ್ಮಣನ್ ಥರ ಇದ್ದಾರೆ.
ರಾಮ ಲಕ್ಷ್ಮಣ
ಈ ಕಾರಣಕ್ಕೋಸ್ಕರ ಇದು ಒಂದು ಅಣ್ಣವ್ರದ್ದು ಒಂದು ಅತ್ಯುತ್ತಮ ಚಿತ್ರ. ಹಾಗೆಯೇ ಅವ್ರ ಕುಟುಂಬ ಈ ತಿಂಗಳಲ್ಲೂ ಅಣ್ಣವ್ರ ವಿವಾಹ ಆಗಿರೋದು, ಆಮೇಲೆ ರಾಘಣ್ಣ ಅವ್ರದ್ದು ಹಾಗೂ ನಮ್ಮ ಶಿವಣ್ಣ ಅವ್ರದ್ದು, ಗೀತಕ್ಕ ಅವ್ರ ಮದುವೆ ಆಗಿದ್ದು ಸಹ ಇದೆ.
ಈ ತಿಂಗಳ ವಿವಾಹ ಆಗಿದ್ದು. ಹೌದು, ಶ್ರೀ ಗೀತಾಕರ್ ಮದುವೆ ಜನ್ಮದಿನ
ತಂದೆಗೆ ತಕ್ಕ ಮಗ. ಇದು ಓಡೋ ಕುದುರೆ ಅಂತ ravichandran ಅವ್ರು ಹೇಳಿದ್ದಾರೆ. ಶಿವಣ್ಣವ್ರು ಸದಾ ಓಡ್ತಾನೆ ಇರ್ಬೇಕಂತ ನಾವು ಭಾವಿಸ್ತೀವಿ. ಅವ್ರು ಇನ್ನೂ 100 ವರ್ಷ ಬದುಕಬೇಕು. ಯಾಕಂದರೆ ಅವ್ರು ಆಲ್ರೆಡಿ ಕಷ್ಟಗಳನ್ನ, ಸಾಕಷ್ಟು ಕಷ್ಟಗಳನ್ನ ಗೆದ್ದು ಅವರು ಮುನ್ನಡೀತಾ ಇದ್ದಾರೆ.
ಬಂದಿದ್ದಾರೆ.
ಅವ್ರ ಯಶಸ್ಸು ಸದಾ ತೆಗಿಬೇಕು.
ಇನ್ನೂ 100 ಪಿಕ್ಚರ್ ತೆಗಿಬೇಕು ಅಂತೇಳಿ
ಹೌದು, ಅಣ್ಣವ್ರ ಥರನೇ ಅವರು 200 ಚಿತ್ರಗಳನ್ನಾದರೂ ಕನಿಷ್ಠ ಮಾಡಬೇಕಂತ ನಮ್ಮ ಆಸೆ.
ಮಾಡಬೇಕು.
ಅವ್ರು ಹುಟ್ಟಿದಬ್ಬ ಇರೋದ್ರಿಂದ ಜುಲೈ ಮಾಸದಲ್ಲಿ ಅಣ್ಣವ್ರ ಜೊತೆನೆ ಅವ್ರದ್ದು ಸಹ ಭಾವಚಿತ್ರ ಇದೆ.
ಇದು ನೋಡಿ, ಶ್ರೀಕೃಷ್ಣ ಪರಮಾತ್ಮ ಅಂದರೆ ಏನಂದರೆ ಒಂದು ವರ ಕೊಡೋರು ಹೌದು, ಆಮೇಲೆ ಅವರು ಯಾರಿಗೇ ಕಷ್ಟ ಬಂದ್ರೂ ಆ ಕಷ್ಟಗಳಿಂದ ಈಚೆ ಕಡೆ ಕರ್ಕೊಂಬರೋರು. ಕನ್ನಡಕ್ಕೆ ಯಾವಾಗ ಯಾವಾಗ ಕಷ್ಟಗಳು ಬಂದಿದೆ ಅವಾಗೆಲ್ಲ ಅಣ್ಣವರು ಬೀದಿಗೆ ಧುಮುಕಿ ಕನ್ನಡಿಗರಿಗೋಸ್ಕರ ಅಪಾರ ಕಷ್ಟಗಳನ್ನ ಹೊತ್ತು ನಮಗೆಲ್ಲ kannada ಭಾಗ್ಯ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದು ರಾಘಣ್ಣ ಅವ್ರದ್ದು ಜನ್ಮದಿನ.
ಹಾಗೆ ಬರ್ತಡೇ ಇದೆ,
ಈ ಚಿತ್ರ ನೋಡಿದ್ರೆ ನಾವೇನು ಹೇಳೋದೇ ಬೇಡ, ಗೋಕಾಕ್ ಚಳವಳಿ ಅಂತ ನಿಮಗೆ ಗೊತ್ತಾಗುತ್ತೆ. kannada ಅಂದರೆ ರಾಜು, ರಾಜ್ ಅಂದರೆ kannada ಅಂತ ಈ ಚಿತ್ರನೂ ಸಹ ಹೇಳುತ್ತೆ. ಮಹನೀಯರು ನಮ್ಮ ದಕ್ಷಿಣ karnataka ಕ್ಕೆ ನೀರು ಕೊಟ್ಟ ಪುಣ್ಯವಂತ ವಿಶ್ವೇಶ್ವರಯ್ಯ ಅವ್ರದ್ದು ಹುಟ್ಟಿದಹಬ್ಬ ಸಹ ಹಾಕಿದ್ವಿ. karnataka ದ ಇತಿಹಾಸದಲ್ಲಿ ಇಬ್ಬರನ್ನೇ ಅಣ್ಣ ಅಂತ ಎಲ್ರೂ ಕರೆದಿರೋದು. ಒಂದು 12ನೇ ಶತಮಾನದ ಬಸವಣ್ಣ, ಎರಡನೇದು 21ನೇ ಶತಮಾನದ ರಾಜಣ್ಣ.
ರಾಜಣ್ಣ.
ಅವರ ಇದರಲ್ಲಿ ಇದೊಂದು ಪಾತ್ರ ಮಿಸ್ ಆಗಿದೆ, ನಮಗೆ ನೋಡೋ ಭಾಗ್ಯ ಇಲ್ಲ. ಈ ಚಿತ್ರ ನೋಡಿ ಕಣ್ತುಂಬ್ಕೊಳ್ಳೋಣ. ನವೆಂಬರ್ ಮಾಸ ಅಂದರೆ kannada ಮಾಸ. ಭಾರತ ಮಾತೆಯ ತಂಗಿ ನಮ್ಮ ಭುವನೇಶ್ವರಿ ತಾಯಿ kannada ಮಾತೆ. ಸೊ ನಮ್ಮ kannada ನಾಡಿಗೆ ಯಾರ್ಯಾರು ಕೊಡುಗೆ ಕೊಟ್ಟಿದ್ದಾರೆ, ಅದು ನಮ್ಮ ಮೈಸೂರಿನ ಮಹಾರಾಜರುಗಳು, ಅವ್ರನ್ನ ಪ್ರತಿನಿಧಿಸೋದಕ್ಕೆ ಜಯಚಾಮರಾಜೇಂದ್ರ ಒಡೆಯರ್ ಅವರ ಭಾವಚಿತ್ರ, ಕನ್ನಡದ ಬಾವುಟನ ನಮಗೆಲ್ಲ ಕೊಡುಗೆಯಾಗಿ ನೀಡಿದ ರಾಮಮೂರ್ತಿ ಅವರ ಭಾವಚಿತ್ರ, ರಸಋಷಿ, ರಾಷ್ಟ್ರಕವಿ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಮೊದಲನೇ ಬಾರಿಗೆ ಕನ್ನಡಕ್ಕೆ ದಕ್ಕಿಸಿಕೊಟ್ಟ ಕುವೆಂಪು ಅವ್ರದ್ದು, ಹಾಗೆ ನಮ್ಮ ದಕ್ಷಿಣ karnataka ಕ್ಕೆ ಅನೇಕ ಯೋಜನೆಗಳನ್ನ ರೂಪಿಸಿ ಮಾದರಿ ರಾಜ್ಯ ಮಾಡಿದ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು ಭಾವಚಿತ್ರ ಇದೆ.
ಕೆಲವರು ಮಾತ್ರ, ಕೆಲವರು ಜ್ಞಾನಪೀಠ
ಅಣ್ಣವ್ರನ್ನ kannada ತಾಯಿಯ ಮಡ್ಲಲ್ಲಿ ತೋರಿಸಿರೋದು ಸಹ ವಿಶೇಷ. ಇದು ನೋಡಿದ್ರೆ ಹೋರಾಟ ಮಾಡ್ಬೇಕಂತ ನಮ್ಮ ಮನಸ್ಸಿಗೆ ಬರುತ್ತೆ. ಒಬ್ಬ ಯಜಮಾನ ಆಗಿದ್ರೆ ಹೆಂಗಿರ್ಬೋದು, ಹೆಂಗಿರಬೇಕು, ಆ ರೀತಿ ಅಣ್ಣವರಿದ್ದಾರೆ. ಅವ್ರಿಗೆ ಪ್ರೇರಕ ಶಕ್ತಿಯಾಗಿ, ಶಕ್ತಿ ಸ್ವರೂಪಿಣಿಯಾಗಿ ಅಮ್ಮ ಪಾರ್ವತಮ್ಮ ಅವರು ಸಹ ಅಣ್ಣವ್ರ ಜೊತೆಲೇ ಇದ್ದಾರೆ. ನಮ್ಗೆ ಅಣ್ಣವ್ರ ನೆನಪಾದರೆ ಅಮ್ಮವ್ರೂ ನೆನಪಾಗ್ತಾರೆ. ಅವ್ರಿಬ್ಬರನ್ನೂ ಬೇರೆ ಬೇರೆ ಆಗಿ ನಾವು ಕಲ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ನಮಗೆ.
ಇದ್ದೇ ಇರ್ತಾರೆ, ಸಾಧ್ಯನೇ ಇಲ್ಲ. ಜೊತೆಗೆ ಈ ತಿಂಗಳಲ್ಲಿ ಅವ್ರ ಹುಟ್ಟುಹಬ್ಬ ಇದೆ.
ಹುಟ್ಟಿದಬ್ಬ ಇದೆ ಅಣ್ಣವ್ರದ್ದು,
ಆಮೇಲೆ ಇಡೀ ವಿಶ್ವದಲ್ಲೇ 84 ಚಿತ್ರಗಳ ಕೊಡುಗೆ ಕೊಟ್ಟಿರೋಂಥವ್ರು ಇತಿಹಾಸದಲ್ಲಿ ಇನ್ನೊಬ್ರು ಇಲ್ಲ ಮಹಿಳೆ.
ಇನ್ನೊಬ್ರಿಲ್ಲ.
5 ಜನ ಚಲನಚಿತ್ರ ರಂಗಕ್ಕೆ ಸಮರ್ಪಿಸಿ, ತನ್ನ ಕುಟುಂಬ ಸರ್ವಸ್ವವನ್ನು ಚಲನಚಿತ್ರಕ್ಕೆ ಸಮರ್ಪಿಸಿ, ಜೊತೆಗೆ 84 ಚಿತ್ರಗಳನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಎಲ್ಲರೂ ಹೇಳ್ತಾರೆ ಮಹಿಳಾ ಉದ್ಯಮಿ, ಮಹಿಳಾ ಉದ್ಯಮ ಅಂದರೆ ಮಹಿಳೆಯರು ಉದ್ಯಮ ಆರಂಭಿಸಬೇಕು ಅಂತ. ಸೊ ನೀವು ಉದಾಹರಣೆ ಕೊಡಿ ಅಂತ ಹೇಳಿದ್ರೆ ಕಾರ್ಪೊರೇಟ್ ಅಲ್ಲಿರೋರು ಈಗ ಕಿರಣ್ ಮಜುಮ್ದಾರ್ ಶಾ ಅಂತವ್ರ ಹೆಸರು ಹೇಳ್ತಾರೆ.
ಪಾರ್ವತಮ್ಮ
ಆದರೆ ನಮ್ಮ ಅಚ್ಚ ಕನ್ನಡತಿ ಪಾರ್ವತಮ್ಮ ಅವ್ರ ಹೆಸರು ಸಹ ಯಾವ ಅಂದರೆ ಬೇರೆಯವ್ರಿಗೇನು ಕಮ್ಮಿ ಇಲ್ಲ. ಸೊ ಇನ್ನು ಮುಂದೆ ಯಾರಾದರೂ ಮಹಿಳಾ ಸಾಧಕಿಯರಿದ್ರೆ, ಮಹಿಳಾ ಉದ್ದಿಮೆದಾರರಿದ್ರೆ ಅದರಲ್ಲಿ ಪಾರ್ವತಮ್ಮ ಅವರು ಸಹ, ಪಾರ್ವತಮ್ಮ rajkumar ಅವರು ಮುಂಚೂಣಿಯಲ್ಲಿ ನಿಲ್ತಾರೆ ಈ ಮಾಸನ ಅವ್ರಿಗೋಸ್ಕರ ಅರ್ಪಿಸ್ತಾ ಇದ್ದಾರೆ
ಮೊದಲನೇ ಸಾಲಲ್ಲಿ ಹಾಂ ಅಷ್ಟು ಸರ್. ತುಂಬ ತುಂಬ ಧನ್ಯವಾದಗಳು ಸರ್. ನೀವು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಬದಿಗೊತ್ತು ಈ ಅಭಿಮಾನದೊಳಗೆ ನೀವು ಬಂದು
ಸರ್. ನಮ್ದೇನಿಲ್ಲ ಸರ್, ಅಣ್ಣವ್ರ ಕೆಲಸ ಎಲ್ಲ ನಮ್ಮ ಕೆಲಸನೇ. ನೀವು ನಾನು ಅದನ್ನೇ ಹೇಳಿದ್ದು, ನಾವು ಯೋಚನೆ ಮಾಡ್ತೀವಿ, ತಾವು ಕಾರ್ಯರೂಪಕ್ಕೆ ತರ್ತೀರಾ. ನಾನು ನಿಮಗೆ ಶುಭಾಶಯ ಹೇಳ್ಬೇಕು ಮುಖ್ಯವಾಗಿ.
ಏನಾದರೂ ಒಂದು ಮಾಡ್ತಾ ಇರಬೇಕು ಅಂತ ನನಗೆ ಅದೇ ಒಂದು ಅಭಿಲಾಷೆ.
ಖಂಡಿತ ನೀವು ಏನೇ ಮಾಡಿದ್ರೂ ನಮ್ಮದು ಬೆಂಬಲ ಇದ್ದೇ ಇರುತ್ತೆ.
ನನಗೆ ಚಿಕ್ಕದ್ರಿಂದ ಅದು ಕೈಗೂಡಿ ಬಂದ್ಬಿಟ್ಟಿದೆ. ಹಾಂ, ತುಂಬ
ಬೆಂಬಲ ಅನ್ನೋದಕ್ಕಿಂತ ಸೇವೆ ನಮ್ಮದು ಸದಾ ಇರುತ್ತೆ. ನಿಮ್ಗೆ ಒಳ್ಳೇದಾಗಲಿ. ನಿಮ್ಗೆ ಇನ್ನೂ ನಿಮ್ಮ ಕಡೆಯಿಂದ ಇನ್ನೂ ಉತ್ತಮ ಕೆಲಸಗಳೆಲ್ಲ ಕನ್ನಡಕ್ಕೆ ಮತ್ತು ಅಣ್ಣವ್ರ ಹೆಸರಲ್ಲಿ ಮಾಡಲಿ ಅಂತ ನಾವು ಮನಸಾರೆ ಪ್ರಾರ್ಥಿಸ್ತೀನಿ ಸರ್.
ಖಂಡಿತ
ಜೈ ಶ್ರೀರಾಮ್.
ಧನ್ಯವಾದಗಳು ಸರ್.
Thanks.